ಕನ್ನಡಿಗರೇ ನಮಸ್ಕಾರ. ಮೂರು ತಲೆಮಾರಿನ ಬ್ರಿಡ್ಜ್ಗಳನ್ನ ನಾವು ಕಾಣ್ಬೋದು ಇಲ್ಲಿ. ನೀವು ಆ ಕಡೆ ನೋಡ್ತಾ ಇರೋದು ಸುಮಾರು ಒಂದು 50-60 ವರ್ಷಗಳ ಹಿಂದೆ ಕಾವೇರಿ ನದಿಗೆ ಕಟ್ಟಲಾಗಿರುವಂಥ ಬ್ರಿಡ್ಜು ಇದು. ನೀವು ಗಗನಚುಕ್ಕಿ ಭರಚುಕ್ಕಿಗೆ ಹೋಗ್ಬೇಕಾದ್ರೆ ನಿಮಗೆ ಶಿವನ ಸಮುದ್ರ ಹಿಂದೆ ಸಿಗುವಂಥ ಬ್ರಿಡ್ಜ್ಗಳು. ಆ ಕಡೆ ಒಂದು 50-60 ವರ್ಷದ ಬ್ರಿಡ್ಜ್ ಕಂಡ್ರೆ, ನಾನು ಕಾರಲ್ಲಿ ನಿಂತಿರುವಂಥ ಬ್ರಿಡ್ಜು ಸುಮಾರು ಒಂದು 30-40 ವರ್ಷದ ಹಿಂದಿನ ಬ್ರಿಡ್ಜು. ಹಾಗೆ ನನ್ನ ಪಕ್ಕ ಇನ್ನೊಂದು ಈ ಕಡೆ ದಿಕ್ಕಿನಲ್ಲಿ ಇರುವಂಥ ಬ್ರಿಡ್ಜು ನಿಮಗೆ ಹೊಸ ಬ್ರಿಡ್ಜನ್ನು ಅವರು ಕಟ್ಟಿದ್ದಾರೆ. ಈ ಮೂರು ತಲೆಮಾರಿನ ಬ್ರಿಡ್ಜ್ಗಳನ್ನು ಕೂಡ ಇಲ್ಲಿ ಉಳಿಸ್ಕೊಂಡಿದ್ದಾರೆ. ಇದು ನೋಡಿ, ಇದು ಹೊಸ ಬ್ರಿಡ್ಜ್. ಇದು ನೋಡೋಕ್ಕೆ ಖುಷಿ ಆಯಿತು, ಹಾಗಾಗಿ ಈ ವಿಡಿಯೋವನ್ನು ಮಾಡಿದ್ವಿ ಅಷ್ಟೇ. ಈ ವಿಡಿಯೋದಲ್ಲಿ ಅಂಥ ವಿಶೇಷ ಏನಿಲ್ಲ, ಆದರೆ ನೀವು ಕೂಡ ನೋಡ್ಬೋದು. ಇದು ನಿಮಗೆ ಗಗನಚುಕ್ಕಿ ಮತ್ತು ಭರಚುಕ್ಕಿಗೆ ಹೋಗ್ತಾ ನಿಮಗೆ ಈ ಬ್ರಿಡ್ಜು ಕಾಣಸಿಗುತ್ತೆ. ಮೂರು ತಲೆಮಾರಿನ ಬ್ರಿಡ್ಜ್ಗಳನ್ನ ಮತ್ತು ಹಳೆ ಕಾಲದಲ್ಲಿ ಹೇಗೆ ಬ್ರಿಡ್ಜ್ ಕಟ್ತಾಯಿದ್ರು ಅದು ಹೈಟ್ ನೋಡಿ, ಇದ್ರದ್ದು ಹೈಟ್ ನೋಡಿ, ಮತ್ತು ಈ ಮತ್ತೊಂದು ಹೈಟ್.